ಸುನಿಲ್ ಅನ್ನೋರು ಹೇಳ್ತಿದ್ದಾರೆ ಈ ಮೂವಿನ ಮೊದಲು ಸ್ಟೂಡೆಂಟ್ಸ್ ನೋಡಬೇಕು ಅಂತ.
ಹೌದು, ಅದು ಹಿಂಗೆ ಮಾಡ್ಬೋದಲ್ವಾ? ಎಲ್ಲಿ ಯಾವ ಡಿಸ್ಟಿಕಲ್ಲಿ ಕಾಲೇಜ್ ಹುಡ್ಗರು ನೋಡ್ತಾರೋ ಆ ಏರಿಯಾಗೆ ನಾವೇ ಹೋಗ್ಬಿಟ್ಟು ಬರೋಣ ಅಂತ.
ಸರಿ, ಆಯ್ತು.
ಇದೊಂದು ಹೋರಾಟ ಆಗಲಿ. ಎಲ್ಲಿ ಕಾಲೇಜ್ ಮಕ್ಕಳು ನೋಡಿ, ಅಂದರೆ ಉದಾಹರಣೆಗೆ ಎಲ್ಲೊಂದು ಎರಡು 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 ಮೂರು ಮೂರು ಕಾಲೇಜ್ ಇದೆ, ಆ ಕಾಲೇಜ್ ಮಕ್ಕಳೆಲ್ಲ ನೋಡಿ ನನಗೆ ಸರ್ ನಾವೆಲ್ಲ ನೋಡಿದ್ವಿ ಅಂದರೆ ನಾನು ನಿಮ್ಮ ಊರಿಗೆ ಬಂದು ಇನ್ನೊಂದಷ್ಟು ವಿಷಯನ ಎಜುಕೇಟ್ ಮಾಡ್ತೀನಿ. ಸೊ ಯಾರು ಫಸ್ಟ್ ನೋಡ್ತೀರಾ ನನಗೆ ಹೇಳಿ, ನಾನು ಅವಾಗ ಬಂದು ಎಲ್ಲ ಕಡೆ ಬರ್ತೀನಿ. ನೀವು ಎಲ್ಲೆಲ್ಲೆಲ್ಲೆಲ್ಲಿ ನೋಡಿ ನನಗೆ ಹೇಳ್ತಿರೋ ನನಗೆ ಅದ್ರ ವೀಡಿಯೋ ಕಳಿಸಿ. ನೀವೆಲ್ಲ ಹೋಗಿ ಸಿನಿಮಾ ನೋಡಿ ನಿಮ್ಗೆ ಏನೇನು ಅನ್ನಿಸ್ತು, ಇಡೀ ಟೀಮು ಮಿನಿಮಮ್ ಒಂದು ಇಪ್ಪತ್ತ್ಮೂರು ಜನ ಟೀಮು ಹೋಗಿ ಗಂಡ್ಮಕ್ಳು ಹೆಣ್ಮಕ್ಳು ಮಾತಾಡಿ ಎಲ್ಲ ನನ್ನ ಇನ್ಸ್ಟಾಗ್ರಾಮ್ ಟ್ಯಾಗ್ ಮಾಡ್ಬೋದು ನೀವು, ಅದಿನ್ನೂ ಚೆನ್ನಾಗಿರುತ್ತೆ. ಸೊ ಆ ಊರನ್ನ ನೋಡ್ಕೊಂಡು ನೋಡ್ಕೊಂಡು ಪ್ರತಿಯೊಂದು ಊರಿಗೂ ಬರ್ತೀನಿ ನಾನು.
ಕಲಬುರ್ಗಿ ಜನ ನಿಮ್ಗೆ ಹಾಯ್ ಮಾಡ್ತಿದ್ದಾರೆ ಅಣ್ಣ, ಎಲ್ಲ ಜನ.
ನಮಸ್ತೆ ಕಲಬುರ್ಗಿ, ನಮಸ್ತೆ ನಮಸ್ತೆ, ಜೈ ಭೀಮ್.
ಯಶವಂತ್ ಅವರು ಆರು ಸಲ ನೋಡಿದ್ದೀನಿ ಅಣ್ಣ, ಮಾಲೂರ್ bheema ಬಾಯ್ಸ್ ಅಂತ.
ಓ Bheema boys, Bheema boys, thank you
Malur. Prithvi Hiremath ಅಣ್ಣ ಫಿಲಮ್ ತುಂಬಾ ಚೆನ್ನಾಗಿದೆ, ಮೂರು ಸಲ ನೋಡಿದ್ದೀನಿ.
thank you thank you thank you thank you.
Crazy boy sir, ಗದಗಲ್ಲಿ college student ಎಲ್ಲ ಹೋಗ್ತಾ ಇದೀವಿ sir.
Yes, Gadag college students, ನಮ್ಮದು ನನ್ನೊಂದು ಕೈಂಡ್ ರಿಕ್ವೆಸ್ಟ್ ನಿಮಗೆ, ಒಬ್ರಿಬ್ರು ಹೋಗಬೇಡಿ, ಒಂದು ಕ್ರೌಡ್ ಕ್ರೌಡೇ ಹೋಗಿ. ನೀವು ಹೋಗಿ ನೋಡೋದ್ರಿಂದ ಬೇರೆ ಕಾಲೇಜವ್ರಿಗೂ ಗೊತ್ತಾಗಲಿ, ಆ ಕಾಲೇಜವ್ರು ನೋಡಿದ್ದಾರೆ ಈ ಕಾಲೇಜವ್ರು ನಾವು ಹೋಗಿ ನೋಡ್ತೀವಿ ಅಂತ. ಯಾಕಂದರೆ ನಾನು ಎಲ್ಲ ಕಾಲೇಜ್ ಪ್ರಿನ್ಸಿಪಲ್ಗೂ ಬೇಡ್ಕೋತೀನಿ ನಾನು ಇದನ್ನು ಈ ವಿಷಯದಲ್ಲಿ, ದಯಮಾಡಿ ಅವ್ರಿಗೊಂದು ಟೂ ಅವರ್ಸ್ ಅವಕಾಶ ಮಾಡಿಕೊಡಿ ಈ ಸಿನಿಮಾ ನೋಡಲಿ ಅಂತ.
ಅಭಿಷೇಕ್ ಅವ್ರು ಹೇಳ್ತಿದ್ದಾರೆ ಬಾಸ್ ಫುಲ್ ಟ್ರೀಟ್ ಕೊಟ್ಟಿದೆ, ಸಂಜೆ ತಿರ್ಗಾ ಹೋಗ್ತಾ ಇದ್ದೀನಿ, ಫ್ಯಾಮಿಲಿ ಸಮೇತ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಪ್ಲೀಸ್ ಪ್ಲೀಸ್ ಅಮ್ಮ ಅಭಿಷೇಕ್, thank you ಪಾ, thank you. ದಯಮಾಡಿ ತೋರಿಸು. ನಾನು ಹೇಳಿರೋದು ಬರೀ ಸತ್ಯ ಹೇಳಿದ್ದೀನಿ ಅಷ್ಟೇ. ಸೊ ಹಂಗಾಗಿ ಅಲ್ಲೇನು ನಿಮಗೆ ಯಾವುದು ಕೆಟ್ಟದಲ್ಲ, ಅಂದರೆ ಏನು ಸತ್ಯ ಇದೆ ಅದನ್ನು ಹೇಳಿದ್ದೀನಿ.
ಯಾರು?
ನಿಮ್ಮ ಮನೆ ಪಕ್ಕ ಆಚೆ ಕಡೆ ಏನು ಮಾತಾಡ್ತಾರೋ ಅದನ್ನೇ ತೋರಿಸಿದ್ದೀನಿ.
ಪಿ ಕೆ ಜೀವ ಅವ್ರು ಹೇಳ್ತಿದ್ದಾರೆ ನನ್ನ ಫ್ರೆಂಡ್ಸ್ ಗಾಂಜಾ ತಗೋತಾರಣ್ಣ, ಅವ್ರನ್ನ ಕರ್ಕೊಂಡು ಹೋಗ್ತೀನಿ ಇವತ್ತು ಸಿನಿಮಾಗೆ ನೋಡಿ.
ಆಯ್ತಪ್ಪ, ಅವ್ರನ್ನ ಕರ್ಕೊಂಡೋಗಿ, ಆದರೆ ರಿಹ್ಯಾಬಿಲಿಟೇಷನ್ ಸೆಂಟ್ರಿಗೆ ಸೇರಿಸಿ ದಯಮಾಡಿ. ಕರ್ಕೊಂಡೋಗಿ ತೋರಿಸಿ, ಅವ್ರಿಗೆ ಹೇಳಿ ಒಂದು ರಿಹ್ಯಾಬ್ಗೆ ಹೋಗಿ ಮೆಡಿಸನ್ ತೊಗೊಂಡು ಬಿಟ್ಬಿಡ್ಲಿ ಅದನ್ನು. ಬೇಡಪ್ಪ ಇದು ನಮಗಲ್ಲ ಇದು. ನೋಡಿ ಒಂದು ಹೇಳ್ತೀನಿ, ನಮಗಲ್ಲ, ನಮ್ಮ ಬ ನಮ್ಮ ಸ್ಟೂಡೆಂಟ್ಸ್ಗಲ್ಲಮ್ಮ ಇದು, ಸ್ಟೂಡೆಂಟ್ಸ್ ತೊಗೊಳ್ಳೋದಲ್ಲಪ್ಪ ಇದು. ದಯಮಾಡಿ ನಿಮ್ಮ ಕಾಲು ಮುಗಿದು ಕೇಳ್ಕೊತೀನಿ ಸ್ಟೂಡೆಂಟ್ಸ್ಗೆ, ದಯವಿಟ್ಟು ಗಾಂಜಾ ಸೇದಬೇಡಿ. ಆ ಗಾಂಜಾಲಿ ವಿಷ ಹಾಕಿ ಕೊಡ್ತಾ ಇದ್ದಾರೆ ಇವತ್ತು. ಅವನು ಯಾರೋ ದುಡ್ಡು ಮಾಡಿಕೊಂಡು ಅವನ ಮನೆ ಚೆನ್ನಾಗಿರೋಕ್ಕೆ ನಿಮಗೆ ವಿಷ ಕೊಟ್ಟು ಅದರಲ್ಲಿ ರ್ಯಾಟ್ ಪಾಯ್ಸನ್ ಹಾಕ್ತಾರೆ, ನಿಮ್ಗೆ ಗೊತ್ತಾಗಲ್ಲ, ಪೇಯ್ನ್ ಕಿಲ್ಲರ್ಸ್ ಹಾಕ್ತಾರೆ ಅದ್ರೊಳಗಡೆಗೆ, ತುಂಬ ನಿಶಾ ಬರುತ್ತೆ ಜಲ್ದಿ. ಅದನ್ನೇ ಅದನ್ನೇ ಮೆಡಿಸನ್ ದಮ್ ಅಂತ ಕರೀತಾರೆ. ನಾನು ಕಣ್ಣಾರೆ ಪೇಷಂಟ್ಸ್ನ ನೋಡಿದ್ದೀನಿ, ಇಪ್ಪತ್ತೈದು ವರ್ಷದ ಮಕ್ಕಳು ತೀರ್ಕೊಂಡಿರೋದು ನೋಡಿದ್ದೀನಿ. ನಿಮ್ಮ ಕಾಲು ಮುಗಿದು ಕೇಳ್ಕೊತೀನಿ, ದಯಮಾಡಿ ಆ ಕೆಲಸ ಮಾಡಬೇಡಿ. ಆದಷ್ಟು ಸ್ಟೂಡೆಂಟ್ಸು ಒಂದು ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಅಂತ ಎಲ್ಲ ಕಾಲೇಜ್ ಸ್ಟೂಡೆಂಟ್ಸು ಹೋಗಿ ನೋಡಿ ನೀವು.
ಒಬ್ಬ ಯಾರೋ ಕೇಳ್ತಿದಾರಣ್ಣ, ಅವರು ಕಮೆಂಟ್ ಹೋಗ್ಬಿಡ್ತು.
ಹಾಂ
ನನ್ನ ಫ್ರೆಂಡು ಅಡಿಕ್ಟ್ ಆಗ್ ರಾಮಾಚಾರಿ, ಮಿಸ್ಟರ್ ರಾಮಾಚಾರಿ ಅಂತ ನನ್ನ ಫ್ರೆಂಡ್ ಒಬ್ಬ ಅಡಿಕ್ಟೆಡ್ ಆಗಿದ್ದಾನೆ, ಕಂಪ್ಲೇಂಟ್ ಮಾಡಬೇಕು ನಾನು ಅವನ ಮೇಲೆ, ಏನು ಮಾಡ್ಬೇಕಂತ ನೀವೇ ಹೆಲ್ಪ್ ಮಾಡಿ ಅಣ್ಣ.
ಹಾಂ ನನಗೆ ನಂಬರ್ ಕಳ್ಸಪ್ಪ ಇನ್ಸ್ಟಾಗ್ರಾಮಲ್ಲಿ ಸಪ್ರೇಟಾಗಿ, ನಾನು ಮಾತಾಡ್ತೀನಿ ನಿನಗೆ. ಎಲ್ಲಿರೋದು, ಏನು, ಯಾವ ಏರಿಯಾ ಡೀಟೇಲ್ ಕೊಡು. ಮತ್ತು ನನಗೆ ನೀನು ನಂಬರ್ ಕಳಿಸು, ನಮ್ಮ ನಾನು ಬೇರೆ ಮಾತಾಡ್ತೀನಿ ನಾನು.
ನಮ್ಮ ಜೆ ಪಿ ನಗರದ ಸಿದ್ದೇಶ್ವರ ಥಿಯೇಟ್ರು ತುಂಬ ಚೆನ್ನಾಗಿದೆ ಅಣ್ಣ, ಐದು ಸಲ ನೋಡಿದ್ದೀನಿ, salaga ಅಭಿ ಅಂತ.
Thank you Salagabi, thank you thank you thank you. ಇನ್ನೊಂದಷ್ಟು ವಿಶೇಷವಾಗಿ ಇನ್ನೊಂದಷ್ಟು ಎವಿಡೆನ್ಸ್ ಜೊತೆ ಬರ್ತೀನಿ. ನನ್ನ ಇದು ಇಷ್ಟೇನೆ. ನಾಳೆಯಿಂದ ಎಲ್ಲ ಕನಕಪುರ, ತುಮಕೂರು, ಕೋಲಾರ, ಮಾಲೂರು, ರಾಣಿಬೆನ್ನೂರು ಎಲ್ಲೆಲ್ಲಿದ್ರೋ ನನಗೆ ಬರೀ ಕಾಲೇಜ್ ಮಕ್ಕಳು ಹೋಗಿ, ಅಂದರೆ ತೀರ್ಕೊಂಡಿರೋ ಮಕ್ಕಳಿಗೆ ಏನು ಅವ್ರ ಪೇರೆಂಟ್ಸ್ಗೆ ಏನು ನೋವಾಗಿದೆಯೋ ಅದಿನ್ಯಾರಿಗೂ ಆಗೋದು ಬೇಡ. ಸೊ ಆ ರೆಸ್ಪೆಕ್ಟ್ಗೋಸ್ಕರ ಈ ಸಿನಿಮಾನ ನೋಡಿ ಅಂತ ಕೇಳ್ಕೊತೀನಿ. Thank you, ಮತ್ತೆ ಬರ್ತೀನಿ. Thank you very much.